ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವಿಡಿಯೋ ಬಂದು ನಮ್ಮೂರು ಬನಶಂಕರಿ ಅಮ್ಮನವ್ರ ಜಾತ್ರೆದ್ದಾಗಿರ್ತದ ನೋಡ್ರಿ. ಈ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆತು, ದಯವಿಟ್ಟು ಕ್ಷಮಿಸ್ರಿ. ನಮ್ಮೂರು ಬಂದು ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕೊಳಗಡೆ ಬರುವಂತಹ ಒಂದು ದೊಡ್ಡ ಹಳ್ಳಿ ಅಂತಲೇ ಹೇಳ್ಬೋದು. ಇದನ್ನು ಶ್ರೀ ಕ್ಷೇತ್ರ ಹೆಬ್ಬಳ್ಳಿ ಅಂತ ಕೂಡ ಕರೀತಾರೆ. ಯಾಕಪ್ಪ ಅಂತಂದ್ರೆ ನಮ್ಮೂರೊಳಗಡೆ 101 ಗುಡಿ ಅದಾವ, 101 ಬಾವಿ ಅದಾವ ನೋಡ್ರಿ. ಇಲ್ಲಿ ಸುಮಾರು ಜಾತ್ರೆಗಳು ಕೂಡ ನಡೀತಾವ. ಅದರಲ್ಲಿ ಒಂದಾದಂಥದ್ದು ಈ ಬನಶಂಕರಿ ಅಮ್ಮನವ್ರ ಜಾತ್ರೆ ಅಂತ ಕೂಡ ಹೇಳ್ಬೋದು. ಇದು ಬಹಳ ಅದ್ಧೂರಿಯಾಗಿ ನಡೆಯುವಂತಹ ಜಾತ್ರೆ ಆಗಿರ್ತದೆ. ಈ ಜಾತ್ರೆಗಂತನ ನಮ್ಮ ಮನೆಗೂ ಸುಮಾರು ರಿಲೇಟಿವ್ಸ್ ಬಂದಿದ್ದರು. ಎಲ್ಲರೂ ಸೇರಿ ನಾವು ಕೂಡ ಜಾತ್ರೆಗೆ ಹೋಗಿದ್ವಿ ನೋಡ್ರಿ. ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು, ಹೀಗಾಗಿ ಕತ್ಲಾಗಿ ಬಿಟ್ಟಿತ್ತು. ಮನೆ ಒಳಗಡೆ ಸಣ್ಣ ಮಕ್ಳು ಅದಾವಂದಿಂದ ಆಟಿಕೆ ಸಾಮಾನು ತಗೊಳ್ದ ಜಾತ್ರೆ ಕಂಪ್ಲೀಟ್ ಆಗಂಗಿಲ್ಲ ನೋಡ್ರಿ. ಹೀಗಾಗಿ ಇವರು ಕೂಡ ಎಲ್ಲರೂ ಇಲ್ಲಿ ಆಟಿಕೆ ಸಾಮಾನು ಖರೀದಿ ಮಾಡಾಕತ್ತಿದ್ರು, ಜೊತೆಗೆ ಬಾರ್ಗೇನಿಂಗ್ ಕೂಡ ಮಾಡಾಕತ್ತಿದ್ರು. ಎಲ್ಲರೂ ಸೇರಿ ಜಾತ್ರೆ ಒಳಗಡೆ ಮಸ್ತ್ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡಿ ಮನೆಗೆ ಬಂದ್ವಿ ನೋಡ್ರಿ. ಮನೆಗೆ ಬಂದಾದಮೇಲೆ ಇಲ್ಲೆಲ್ಲ ಕೂಡಿ ಇವ್ರು ಆಟ ಆಡತ್ತಿದ್ರು, ಭಾಳ ಫುಲ್ ಎಂಜಾಯ್ ಮಾಡಿದ್ರಂತಲೇ ಹೇಳ್ಬೋದು. ಇದು ಒಂದು ಸಣ್ಣ ವಿಡಿಯೋ, ಒಂದು ಜಾತ್ರೆಯ ಕಿರುನೋಟ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ.